Koo Koo T V. ಅಜ್ಮೇರ್ಪುರ ಎಂಬ ಹೆಸರಿನ ಒಂದು ಊರಿತ್ತು. ಅಲ್ಲಿ ಯಾವ ಮನೆಯಲ್ಲೂ ಕರೆಂಟ್ ಮಾತ್ರ ಇರ್ಲಿಲ್ಲ. ಜನ ಅಲ್ಲಿ ಕರೆಂಟ್ ಇಲ್ದೇನೆ ಜೀವ್ನ ನಡೆಸ್ತಾ ಇದ್ರು. ಅದೇ ಊರಲ್ಲಿ ಸುಮಿತ್ ಎಂಬ ನಿಯತ್ತಿನ ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ನೀಲಂ ಜೊತೆ ವಾಸ ಮಾಡ್ತಾ ಇದ್ದ. ಅವನು ಮನೆ ನಡ್ಸೋದಕ್ಕೋಸ್ಕರ ಬಟಾಣಿಯನ್ನ ಬೆಳೀತಾ ಇದ್ದ. ಎಲ್ರ ಊರಲ್ಲೂ ಕರೆಂಟ್ ಇದೆ, ಆದ್ರೆ ಬರೀ ನಮ್ಮ ಊರು ಮಾತ್ರನೇ ಇಲ್ಲಿ ಬಲ್ಬ್ ಕೂಡ ಉರಿಯೋದಿಲ್ಲ.
ನಿಜ ಹೇಳ್ತಿದ್ಯಾ ಭಾಗ್ಯವತಿ, ನಾವು ಎಷ್ಟೋ ಸಲ ಈ ವಿಷಯದ ಬಗ್ಗೆ ಸರ್ಕಾರಕ್ಕೆ ಅರ್ಜಿಗಳನ್ನ ಹಾಕಿದೀವಿ, ಆದರೆ ಯಾವತ್ತೂ ಆ ಪತ್ರಗಳಿಗೆ ಉತ್ತರನೇ ಬಂದಿಲ್ಲ. ಅದಕ್ಕೆ ಇವತ್ತು ಮುಖ್ಯಸ್ಥರು ಊರಲ್ಲಿ ಪಂಚಾಯಿತಿ ಇಟ್ಟಿದ್ದಾರೆ.
ಸುಮಿತ್ ಮತ್ತೆ ಊರಿನ ಎಲ್ಲಾ ಜನ ಮುಖ್ಯಸ್ಥರ ಮನೆ ಹತ್ರಕ್ ಬರ್ತಾರೆ ಮತ್ತೆ ಮುಖ್ಯಸ್ಥರು ಈ ವಿಷ್ಯದ್ ಮೇಲೆ ಚರ್ಚೆ ಮಾಡಕ್ ಶುರು ಮಾಡ್ತಾರೆ.
ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಊರ್ನಲ್ಲಿ ಇರುವ ಕರೆಂಟ್ನ ಸಮಸ್ಯೆಯ ಬಗ್ಗೆ ಯಾವುದೇ ಉತ್ತರ ಕೂಡ ಬರ್ತಾ ಇಲ್ಲ. ಒಂದ್ ವೇಳೆ ನಿಮ್ಗಳ ಹತ್ರ ಈ ಸಮಸ್ಯೆಗೆ ಉಪಾಯ ಏನಾದ್ರೂ ಇದ್ರೆ ಹೇಳಿ. ನನ್ನ ಹತ್ರ ಒಂದು ಉಪಾಯ ಇದೆ. ನನಗೇನನ್ನಿಸ್ತೆ ಅಂದ್ರೆ, ನಾವೆಲ್ಲ ಸೇರಿ ಸ್ವಲ್ಪ ಸ್ವಲ್ಪ ದುಡ್ಡು ಒಟ್ಟು ಮಾಡಿ ನಾವೇ ನಮ್ಗಳಿಗೋಸ್ಕರ ಒಂದು ಕರೆಂಟ್ ಟವರ್ ತಯಾರು ಮಾಡ್ಕೋಬೇಕು. ನೀನ್ ಸರಿಯಾಗಿ ಹೇಳ್ತಿದ್ಯಾ. ನಾನು ಕೂಡ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ನಾನು ಇವತ್ತೇ ಜಮೀನ್ದಾರ್ ಹತ್ರ ಹೋಗಿ ಇದ್ರ ಬಗ್ಗೆ ಮಾತಾಡ್ಕೊಂಡ್ ಬರ್ತೀನಿ.
ಮುಖ್ಯಸ್ಥರು ಸುಮಿತ್ನ ಕರ್ಕೊಂಡು ಜಮೀನ್ದಾರನ್ ಮನೆಗ್ ಹೋಗ್ತಾರೆ.
ಜಮೀನ್ದಾರೆ, ನಿಮಗ್ ಗೊತ್ತಿರೋ ಹಾಗೆ ನಮ್ಮ ಊರ್ನಲ್ಲಿ ಕರೆಂಟ್ನ ತುಂಬಾ ಸಮಸ್ಯೆ ಇದೆ. ಅದೇ ಕಾರಣಕ್ಕೆ ನಾವು ನಿಮ್ಮ ಹತ್ರ ಬಂದಿದ್ದು. ಆ ಇದರಲ್ಲಿ ನಾನ್ ನಿಮ್ಗೆ ಏನ್ ಸಹಾಯ ಮಾಡಕ್ಕಾಗತ್ತೆ? ನಾವು ಅನ್ಕೋತಾ ಇದೀವಿ, ನೀವು ಊರಿನ ಉದ್ಧಾರಕ್ಕೋಸ್ಕರ ಈ ಊರಿಗೆ ಒಂದು ಕರೆಂಟ್ ಟವರ್ ಹಾಕ್ಸಿ. ಆ ಸರಿ, ನಾನು ಅದನ್ನ ಹಾಕಿಸ್ತೀನಿ. ಆದ್ರೆ ನನಗೆ ಎಲ್ಲ ದುಡ್ಡು ಕೆಲಸ ಆಗೋದಕ್ಕೂ ಮುಂಚೆ ಕೊಟ್ಬಿಡ್ಬೇಕಾಯ್ತಾ? ನೋಡಿ, ನಮ್ಮ ಹತ್ರ ಈಗ ಅಷ್ಟೊಂದು ದುಡ್ಡಿಲ್ಲ. ಆದ್ರೆ ನಾವು ನಿಮ್ಗೆ ಈಗ ಸ್ವಲ್ಪ ಕೊಟ್ಟು ಮತ್ತೆ ಹೋಗ್ತಾ ಸ್ವಲ್ಪ ಸ್ವಲ್ಪ ಕೊಡ್ತಾನೆ ಎಲ್ಲ ತೀರಿಸ್ಬಿಡ್ತೀವಿ. ಏ ಇಲ್ಲ ಇಲ್ಲ, ಹಾಗೆಲ್ಲ ಆಗಲ್ಲ. ನಾನು ಕೆಲಸ ಶುರು ಮಾಡೋದೇ ನೀವು ಪೂರ್ತಿ ದುಡ್ಡು ಕೊಟ್ಟ ಮೇಲೆ. ಇಲ್ಲಾಂದ್ರೆ ಇರಿ ನಿಮ್ಮ ಆ ಕತ್ಲೆ ಊರಲ್ಲಿ. ನೋಡಿ, ಕೃಪೆ ತೋರಿಸಿ ನಮಗೆ ಸಹಾಯ ಮಾಡಿ. ನಮ್ಮ ಊರಿನ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ. ಇಲ್ಲ ಇಲ್ಲ, ಹೊರಡಿ ಇಲ್ಲಿಂದ. ಅಲ್ಲ, ನಾನು ಯಾಕೆ ಈ ಊರಿನ ಬಗ್ಗೆ ಯೋಚನೆ ಮಾಡ್ಬೇಕು? ಹೋಗಿ ಇಲ್ಲಿಂದ. ಎಲ್ಲೆಲ್ಲಿಂದ ಬರ್ತಾರೋ ಏನೋ ಒಂದು ಗೊತ್ತಾಗಲ್ಲ. ದುಡ್ಡು ಯಾವಾಗ ಅರೇಂಜ್ ಆಗುತ್ತೋ ಅವಾಗ ಬನ್ನಿ. ಅಲ್ಲಿ ತನಕ ಕತ್ಲಲ್ಲೇ ಜೀವನ ಮಾಡಿ. ಇಲ್ಲಿವರೆಗೂ ಬದುಕ್ತಿದ್ರಲ್ಲ ಹಾಗೆ.
ಈ ಮಾತನ್ನ ಕೇಳಿ ಮುಖ್ಯಸ್ಥರಿಗೆ ಮತ್ತೆ ಸುಮಿತ್ಗೆ ಬೇಜಾರಾಗತ್ತೆ.
ಇವಾಗ ನಾವ್ ಏನ್ ಮಾಡೋದು ಮುಖ್ಯಸ್ಥರೇ? ಇವಾಗ ನಮ್ಮ ಹತ್ರ ಯಾವುದೇ ದಾರಿ ಕೂಡ ಇಲ್ಲ. ಸರ್ಕಾರಕ್ಕೆ ಮತ್ತೆ ಅರ್ಜಿನ ಬರಿಬೇಕಾಗತ್ತೆ.
ಸುಮಿತ್ ಮತ್ತೆ ಮುಖ್ಯಸ್ಥರು ನಿರಾಸೆಯಾಗಿ ಅವ್ರವ್ರ ಮನೆ ಕಡೆಗೆ ಹೊರಟ್ಬಿಡ್ತಾರೆ. ಇಲ್ಲಿ ಸುಮಿತ್ ಮನೆಗೆ ಬರ್ತಿದ್ದ ಹಾಗೆ ಅವನ ಹೆಂಡ್ತಿ ನೀಲಂ ಅವನಿಗೆ ಹೇಳ್ತಾಳೆ, ಏನಾಯ್ತ್ರಿ, ಯಾಕ್ ನೀವು ಬೇಜಾರಲ್ಲಿದ್ದೀರಾ?
ಏನೂ ಇಲ್ಲ ಭಾಗ್ಯವತಿ, ಊರಲ್ಲಿರೋ ಕರೆಂಟ್ನ ಸಮಸ್ಯೆ ಬಗ್ಗೆ ಯೋಚಿಸ್ತಾ ಇದ್ದೆ ಅಷ್ಟೇ.
ಅಲ್ಲ, ಯೋಚ್ನೆ ಮಾಡೋದ್ರಿಂದ ಯಾವ್ದಾದ್ರೂ ಸಮಸ್ಯೆ ಬಗೆಹರ್ದಿದ್ಯಾ? ಭಗವಂತನ್ ಮೇಲೆ ಭರವಸೆ ಇಡಿ, ಅವ್ರು ಖಂಡಿತ ನಮ್ಗೆ ಸಹಾಯ ಮಾಡ್ತಾರೆ.
ನೀನ್ ಸರಿಯಾಗಿ ಹೇಳ್ತಿದ್ದೆ ನೀಲಂ, ನಾನೀಗ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸರಿ, ಹಾಗಿದ್ರೆ ನಾನೀಗ ಹೊರಡ್ತೀನಿ. ನಮ್ಮ ಹೊಲಕ್ಕೆ ಹೋಗಿ ಸ್ವಲ್ಪ ಕೆಲಸ ಮಾಡ್ತೀನಿ. ತಡ ಆದ್ರೆ ಬರ್ಬೇಕಾದ್ರೆ ಏನು ಕೂಡ ಕಾಣಿಸಲ್ಲ.
ಈ ಮಾತನ್ನ ಹೇಳಿ ಸುಮಿತ್ ತನ್ನ ಹೊಲಕ್ಕೆ ಹೊರಟೋಗ್ತಾನೆ. ಅವನು ತನ್ನ ಹೊಲನ ಊಳೋದಕ್ಕೆ ಶುರು ಮಾಡ್ತಾನೆ. ಆಗ ಅಲ್ಲಿ ಒಬ್ಬ ಒಬ್ಬ ಸ್ತ್ರೀ ಪ್ರತ್ಯಕ್ಷಳಾಗಿ ಅವನ ಹತ್ರಕ್ಕೆ ನಡ್ಕೊಂಡ್ ಬರ್ತಾಳೆ ಮತ್ತೆ ಹೇಳ್ತಾಳೆ, ನನಗ್ ಗೊತ್ತಿದೆ ನೀನ್ ಯಾಕ್ ಚಿಂತೆಲಿದ್ಯಾ ಅಂತ. ಊರಲ್ಲಿ ಕರೆಂಟ್ ಇಲ್ಲ ಅಂತ ತಾನೇ ನಿನ್ಗೆ ಚಿಂತೆ ಆಗಿರೋದು ಅಲ್ವಾ?
ನೀವ್ಯಾರು ಮತ್ತೆ ಎಲ್ಲಿಂದ ಬಂದಿರೋದು?
ನಾನು ಕಣ್ಣಿಗ್ ಕಾಣಿಸ್ದೇ ಇರೋ ವರ್ಗಕ್ ಸೇರ್ದವ್ಳು. ನಾನು ಜನ್ರಿಗೆ ಕಾಣ್ಸೋದೇ ಇಲ್ಲ. ನಾನು ನಿನ್ಗೆ ಸ್ವಲ್ಪ ಸಹಾಯ ಮಾಡ್ಬೋದು. ಆಗ ನಿನ್ನ ಊರಲ್ಲಿರೋ ಈ ಕರೆಂಟ್ ಸಮಸ್ಯೆ ಬಗೆಹರಿಯತ್ತೆ.
ಏನ್ ನಿಜವಾಗ್ಲೂ ಹಾಗಾಗುತ್ತಾ?
ಹೌದು, ಯಾಕಾಗಲ್ಲ? ಆ ಸ್ತ್ರೀ ತನ್ನ ಕೈಚೀಲದಿಂದ ಕೆಲವು ಬಟಾಣಿ ಕಾಳುಗಳನ್ನ ಸುಮಿತ್ಗೆ ಕೊಡ್ತಾಳೆ ಮತ್ತೆ ಹೇಳ್ತಾಳೆ, ಇದನ್ನ ನಿನ್ನ ಹೊಲದಲ್ಲಿ ಹೂತ್ಬಿಡು. ಇದು ಸಾಮಾನ್ಯವಾದ ಬಟಾಣಿ ಕಾಳಲ್ಲ. ಇದು ನಮ್ಮ ಕುಟೀರ ಕಣ್ಣಿಗ್ ಕಾಣ್ದೇ ಇರೋ ಬೆಟ್ಟದ ಕೆಳಗಡೆ ಇದೆಯಲ್ಲ, ಇದನ್ನ ಅಲ್ಲಿಂದ ತಗೊಂಡ್ ಬಂದಿದ್ದೀನಿ. ಇದು ನಿನ್ಗೆ ಸಹಾಯ ಮಾಡತ್ತೆ. ಈ ಮಾತನ್ನ ಹೇಳಿ ಆ ಸ್ತ್ರೀ ಅಲ್ಲಿಂದ ಮಾಯ ಆಗ್ತಾಳೆ. ಮತ್ತೆ ಸುಮಿತ್ ಆ ಬಟಾಣಿ ಕಾಳುಗಳನ್ನ ಹೊಲದಲ್ಲಿ ಹೂತ್ಬಿಡ್ತಾನೆ. ಮತ್ತೆ ಬೆಳಗ್ಗೆ ಮಾರನೇ ದಿನ ನೋಡ್ತಿದ್ದಾಗೆ ಆ ಹೊಲದಲ್ಲೆಲ್ಲ ದೊಡ್ಡ ದೊಡ್ಡ ಬಟಾಣಿಯ ಗಿಡಗಳು ಬೆಳೆದಿರತ್ತೆ. ಮತ್ತೆ ಸುಮಿತ್ ಬಟಾಣಿ ಕಾಳನ್ನ ತೆಗೆದ್ ನೋಡ್ತಾನೆ. ಆ ಬಟಾಣಿ ಕಾಳುಗಳು ಬಲ್ಬ್ ತರದಲ್ಲಿ ಬೆಳಗ್ತಾ ಇರತ್ತೆ. ಈ ಎಲ್ಲ ವಿಷ್ಯವನ್ನ ನೋಡಿ ಸುಮಿತ್ ಮುಖ್ಯಸ್ಥರನ್ನ ಕರೆದು ಅವರಿಗೆ ಈ ವಿಷ್ಯನೆಲ್ಲ ಹೇಳ್ತಾನೆ.
ಮುಖ್ಯಸ್ಥರೇ, ಇಲ್ಲಿ ನೋಡಿ, ನನ್ನ ತೋಟದಲ್ಲಿ ಬೆಳೆದಿರುವಂತ ಬಟಾಣಿ ಇದೆಯಲ್ಲ, ಅದು ಬಲ್ಬ್ ತರ ಹೊಳಿತಾ ಇದೆ. ಇದಂತೂ ಚಮತ್ಕಾರನೇ. ಒಂದ್ ಕೆಲ್ಸ ಮಾಡೋಣ, ಇದನ್ನ ನಮ್ಮ ಮನೇಲಿ ಹಾಕ್ಬಿಟ್ಟು ನೋಡೋಣ.
ಸುಮಿತ್ ಮಿಂಚ್ತಾ ಇರೋಂಥ ಬಟಾಣಿ ಕಾಳುಗಳನ್ನ ಬಲ್ಬ್ನ ರೀತಿಯಲ್ಲಿ ಮುಖ್ಯಸ್ಥರ ಮನೆಯಲ್ಲಿ ಇಟ್ಬಿಡ್ತಾನೆ. ಮತ್ತೆ ಇಡೀ ಊರಲ್ಲೆಲ್ಲ ಬೆಳಕು ತುಂಬೋಗುತ್ತೆ.
ಇದಂತೂ ಅದ್ಭುತ ಆಗೋಯ್ತು. ಇನ್ಮುಂದೆ ನಮ್ಮ ಊರಲ್ಲಿ ಬೆಳಕಿಗೆ ಯಾವುದೇ ಬರ ಬರಲ್ಲ.
ಆ ಬಟಾಣಿಯ ಸಹಾಯದಿಂದ ಸುಮಿತ್ ಇಡೀ ಊರಲ್ಲೆಲ್ಲ ಬೆಳಕನ್ನ ತರ್ತಾನೆ. ಆದ್ರೆ ಈ ವಿಷ್ಯ ಜಮೀನ್ದಾರನ್ಗೆ ಖುಷಿ ಕೊಡೋದಿಲ್ಲ. ಮತ್ತೆ ಒಂದು ದಿನ ಜಮೀನ್ದಾರ ಊರಲ್ಲಿರೋ ಒಬ್ಬ ವ್ಯಕ್ತಿ ದುಷ್ಯಂತನನ್ನ ಕರೆಸಿ ಅವನನ್ನ ಕೇಳ್ತಾರೆ,
ಅರೆ ದುಷ್ಯಂತ್, ನಿಮ್ ಊರಲ್ಲಿ ಈ ಸುಮಂತ್ ಬಟಾಣಿ ಕರೆಂಟ್ನ ಹೇಗ್ ಮಾರ್ತಾ ಇದ್ದಾನೆ? ಅವನ್ ಗದ್ದೆಲಿ ಬಟಾಣಿ ಬೆಳೆಯುತ್ತಲ್ಲ, ಅದ್ರಲ್ಲಿ ಬಲ್ಬ್ ತರ ಹೊಳೆಯೋ ಬಟಾಣಿ ಬೆಳೀತಾ ಇದೆ. ಮತ್ತೆ ಅವನು ಇಡೀ ಊರಿಗೆ ಈ ಬಟಾಣಿ ಮಾರ್ಬಿಟ್ಟು ಸ್ವಲ್ಪ ದುಡ್ಡು ಮಾಡ್ತಾ ಇದ್ದಾನೆ. ಅದು ಅಲ್ಲದೆ ಪಕ್ಕದೂರಲ್ಲಿ ಕೂಡ ಅವನು ಹೊಳೆಯೋ ಬಟಾಣಿನ ಮಾರ್ತಾ ಇದ್ದಾನೆ.
ಈ ಮಾತನ್ನ ಕೇಳಿ ಜಮೀನ್ದಾರ ಸುಮಿತನ್ನ ಭೇಟಿ ಮಾಡೋದಕ್ಕೆ ಊರೊಳಗೆ ಹೋಗ್ತಾನೆ. ಆಗ ಸುಮಿತ್ ಅವರನ್ನ ನೋಡ್ತಾನೆ.
ಅಯ್ಯೋ ಜಮೀನ್ದಾರೆ, ಏನ್ ಇಲ್ಲಿವರೆಗೂ ಬಂದಿದ್ದು? ನಾನ್ ನಿನ್ನ ಬಟಾಣಿಯ ದಂಧೆ ಬಗ್ಗೆ ಕೇಳ್ದೆ, ಅದಕ್ಕೆ ನಿನ್ನ ಭೇಟಿ ಆಗೋದಕ್ಕಂತ ಬಂದೆ. ಆ ಹೇಳಿ ಜಮೀನ್ದಾರೆ, ಏನ್ ಮಾತಾಡ್ಬೇಕಾಗಿತ್ತು? ನಾನ್ ನಿನ್ ಜೊತೆ ಕೈ ಜೋಡ್ಸೋಣ ಅಂತ ಬಂದಿದ್ದು. ನನ್ ಜೊತೆ ಕೈ ಜೋಡ್ಸು ಸುಮಿತ್, ನಾವಿಬ್ರು ಸೇರ್ಕೊಂಡು ಈ ದಂಧೆನ ನಡ್ಸ್ಕೊಂಡು ಹೋಗೋಣ. ನಿನ್ನ ಬಟಾಣಿ ಮತ್ತೆ ನನ್ನ ಬುದ್ಧಿವಂತಿಕೆ ಎರಡೂ ಸೇರ್ಕೊಂಡ್ರೆ ನಮ್ಮಿಬ್ರಿಗೂ ಚೆನ್ನಾಗಿ ದುಡ್ಡು ಬರುತ್ತೆ. ಧನ್ಯವಾದ, ಆದ್ರೆ ನಾನು ನಿಮ್ಗೆ ಬಟಾಣಿ ಮಾರಕ್ಕಾಗಲ್ಲ. ನಾನು ಕರೆಂಟ್ ಬಟಾಣಿಯನ್ನ ಕಡಿಮೆ ದುಡ್ಡಿಗೆ ಎಲ್ರಿಗೂ ಮಾರ್ತಾ ಇದ್ದೀನಿ, ಯಾಕಂದ್ರೆ ಅದರಿಂದ ಎಲ್ಲ ಮನೆಯವ್ರಿಗೂ ಉಪಯೋಗ ಆಗ್ಲಿ ಅಂತ. ಒಂದ್ ವೇಳೆ ನಾನೇನಾದ್ರೂ ನಿಮ್ ಜೊತೆ ಕೈ ಜೋಡಿಸಿದ್ರೆ ಆಗ ನೀವು ಆ ಬಟಾಣಿನ ತುಂಬಾ ದುಡ್ಡಿಗೆ ಮಾರ್ತೀರಾ. ಹಾಗಿದ್ರೆ ಒಂದು ಕೆಲಸ ಮಾಡು, ನಿನ್ ಹೊಲ ನನಗ್ ಮಾರ್ಬಿಡು. ನಾನ್ ನಿನ್ಗೆ ಎಷ್ಟು ದುಡ್ಡು ಕೊಡ್ತೀನಿ ಅಂದ್ರೆ ನಿನ್ನ ಜೀವನ ಪೂರ್ತಿ ದುಡಿಯಕ್ಕಾಗಲ್ಲಪ್ಪ. ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ನನ್ನ ಹೊಲನ ಮಾರೋದಿಲ್ಲ.
ಇದನ್ನ ಕೇಳಿ ಜಮೀನ್ದಾರ ಕೋಪದಿಂದ ತನ್ನ ಮನೆಗ್ ವಾಪಸ್ ಹೋಗ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಮುಖ್ಯಸ್ಥ ಊರಿನ್ ಜನರನ್ನ ಕರ್ಸಿ ಸುಮಿತ್ನ ಹೊಲದತ್ರ ಒಂದು ಪಂಚಾಯ್ತಿ ಮಾಡ್ತಾನೆ.
ಈಗ ನಮ್ಮ ಊರಿಗೆ ಬೆಳಕು ಮತ್ತೆ ಕರೆಂಟ್ನ ಯಾವುದೇ ಬರ ಕೂಡ ಇಲ್ಲ. ನನ್ನ ಮತ್ತೆ ಊರ್ನವರ ಕಡೆಯಿಂದ ಸುಮಿತ್ಗೆ ತುಂಬಾ ತುಂಬಾ ಧನ್ಯವಾದ ಹೇಳ್ತೀನಿ. ಮುಖ್ಯಸ್ಥರೇ, ಅದರ ಅವಶ್ಯಕತೆ ಏನೂ ಇಲ್ಲ. ನೀವಂತೂ ಸುಮ್ಮನೆ ನನಗೆ ನಾಚ್ಕೊಳ್ಳೋ ಹಾಗೆ ಮಾಡ್ತಾ ಇದ್ದೀರಾ. ಇದು ನನ್ನ ಕರ್ತವ್ಯ, ನಮ್ಮ ಊರಿಗೆ ನಾನು ಸೇವೆ ಮಾಡೋದು.
ಅಷ್ಟ್ರಲ್ಲಿ ಕೆಲವು ಗೂಂಡಾಗಳು ಸುಮಿತ್ನ ಹೊಲಕ್ಕೆ ಬಂದ್ಬಿಡ್ತಾರೆ.
ಇನ್ ಮುಂದೆ ಈ ಹೊಲ ಜಮೀನ್ದಾರ್ದು, ಹೊರಟೋಗಿ ಇಲ್ಲಿಂದ. ಮತ್ತೆ ಈ ಹೊಲದ ಅಕ್ಕಪಕ್ಕ ಕೂಡ ಕಾಣಿಸ್ಕೊಳಕ್ ಹೋಗ್ಬೇಡಿ. ಇಲ್ಲ, ಇದು ನೀವೇನ್ ಮಾಡ್ತಾ ಇದ್ದೀರಾ? ಇದು ಖಂಡಿತವಾಗ್ಲೂ ಅನ್ಯಾಯ. ಇದ್ ನೀವೇನ್ ಮಾಡ್ತಾ ಇದ್ದೀರೋ ಅದ್ರ ಪರಿಣಾಮ ತುಂಬಾ ಕೆಟ್ಟದಾಗಿರುತ್ತೆ. ಇದ್ ನಿಮ್ಗೆ ಗೊತ್ತಿದೆ ತಾನೇ? ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ನೆ ಇಲ್ಲಿಂದ ಹೋಗ್ತಾ ಇರಿ, ಇಲ್ಲ ಅಂದ್ರೆ ನಿಮ್ಗೆಲ್ರಿಗೂ ಸರಿಯಾಗಿ ಗತಿ ಕಾಣಿಸ್ಬೇಕಾಗತ್ತೆ. ಇಲ್ಲ, ನಾನ್ ಹಿಂದೆ ಸರಿಯಲ್ಲ. ಸರಿ, ಹಾಗಿದ್ರೆ ನೀನ್ ಹೇಳ್ದಾಗೆ ಆಗ್ಲಿ.
ಈ ಮಾತನ್ನ ಹೇಳಿ ಇಬ್ರು ಗೂಂಡಾಗಳು ಹೊಲನ ಹಾಳ್ ಮಾಡ್ಬೇಕು ಅಂತ ಅದ್ರ ಹತ್ರ ಬರ್ತಾರೆ. ಆ ತಕ್ಷಣ ಇಬ್ರು ಗೂಂಡಾಗಳಿಗೆ ಒಂದು ಭಯಂಕರವಾದ ಶಾಕ್ ತಗ್ಲತ್ತೆ. ಅದ್ರಿಂದ ಅವರಿಬ್ರು ಅಲ್ಲೇ ಕೆಳಗ್ ಬೀಳ್ತಾರೆ. ಆಗ ಆ ಸ್ತ್ರೀ ಮತ್ತೆ ವಾಪಸ್ ಪ್ರತ್ಯಕ್ಷ ಆಗ್ತಾಳೆ. ಮತ್ತೆ ಅವರಿಗೆ ಹೇಳ್ತಾಳೆ, ಈ ಬಟಾಣಿಯ ವಿಶೇಷ ಏನು ಅಂದ್ರೆ, ಇದನ್ನ ಯಾರು ಕೆಟ್ಟ ಉದ್ದೇಶ ಇಟ್ಕೊಂಡು ಮುಟ್ತಾರೋ ಅವರಿಗೆ ಈ ಬಟಾಣಿ ಭಯಂಕರವಾದ ಶಾಕ್ ಕೊಡತ್ತೆ. ಈ ಮಾತನ್ನ ಹೇಳಿ ಆ ಸ್ತ್ರೀ ಮತ್ತೆ ಮಾಯ ಆಗ್ಬಿಡ್ತಾಳೆ.
ಜಮೀನ್ದಾರ ಕೆಟ್ಟ ಕಣ್ಣು ಈ ಹೊಲದ ಮೇಲೆ ಬಿದ್ದಿದೆ. ಅವನ್ ಖಂಡಿತವಾಗ್ಲೂ ಮುಂದೆ ಏನಾದ್ರೂ ಒಂದು ಮಾಡೇ ಮಾಡ್ತಾನೆ. ಚಿಂತೆ ಮಾಡ್ಬೇಡ, ನಾವ್ ಇವತ್ತೇ ಊರಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡೋಣ.
ಸುಮಿತ್ ಮತ್ತೆ ಮುಖ್ಯಸ್ಥ ಇಬ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಸ್ಪೆಕ್ಟರ್ ಹತ್ರ ಜಮೀನ್ದಾರನ್ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ.
ನೀವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮುಂದಿನ ಸಲ ಆ ಜಮೀನ್ದಾರ ಊರಿಗೆ ಬಂದಾಗ ಅವಾಗ ನನ್ನ ಕರೀರಿ. ಆ ಜಮೀನ್ದಾರ ಏನ್ ಮಾಡ್ತಾನೆ ಅಂತ ನಾನು ನೋಡ್ತೀನಿ. ಹಾಗೆ ಆಗ್ಲಿ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದ.
ಈ ಮಾತನ್ನ ಹೇಳಿ ಅವರಿಬ್ರು ಪೊಲೀಸ್ ಸ್ಟೇಷನ್ನಿಂದ ಹೊರಟ್ಬಿಡ್ತಾರೆ.
ಮಾರ್ನೇ ದಿನ ದುಷ್ಯಂತ ಜಮೀನ್ದಾರನತ್ರ ಹೋಗಿ ಗೂಂಡಾಗಳಿಗೆ ಏನೆಲ್ಲ ಅವಸ್ಥೆ ಆಯ್ತೋ ಅದನ್ನೆಲ್ಲ ಹೇಳ್ತಾನೆ.
ಏನು ಹೀಗಾಗೋದಕ್ಕೆ ಹೇಗ್ ಸಾಧ್ಯ? ಈಗ ನಾನು ಆ ಪೂರ್ತಿ ಹೊಲನ ನಾಶ ಮಾಡಾಕ್ಬಿಡ್ತೀನಿ. ಹ್ಞೂ ಸಾಹೇಬ್ರೆ, ನೀವು ಕಳಿಸಿದ ಗೂಂಡಾಗಳು ಆ ಬಟಾಣಿ ಹೊಲದ ಹತ್ರ ಹೋಗ್ತಾ ಇದ್ದ ಹಾಗೆ ಇದ್ದಕ್ಕಿದ್ದಾಗೆ ಅವ್ರಿಗೆ ಕರೆಂಟ್ ಹೊಡಿಯೋದಕ್ಕೆ ಶುರು ಆಯ್ತು. ನನಗನ್ನಿಸ್ತಾ ಇಲ್ಲ ಇದು ಅಷ್ಟು ಸುಲಭ ಅಂತ. ಆ ನನಗನ್ಸುತ್ತೆ ಈ ಕೆಲ್ಸನ ಇನ್ನು ನನ್ನ ಕೈಯಿಂದಾನೇ ಮಾಡ್ಬೇಕು ಅಂತ. ನೀವೇನ್ ಮಾಡ್ಬೇಕು ಅಂತ ಯೋಚಿಸ್ತಾ ಇದಾರ ಸಾಹೇಬ್ರೆ? ಇವತ್ತು ರಾತ್ರಿನೇ ನಾನು ಬುಲ್ಡೋಸರ್ ತಗೊಂಡು ಹೋಗಿ ಆ ಹೊಲನ ಗುಡಿಸಿ ಗುಂಡಾಂತರ ಮಾಡಾಕ್ಬಿಡ್ತೀನಿ. ಹೊಲನೂ ಇರೋದಿಲ್ಲ, ಮತ್ತೆ ಆ ಸುಮಿತ್ ಕರೆಂಟ್ ಬಟಾಣಿಯನ್ನ ಮಾರೋದಕ್ಕೂ ಆಗೋದಿಲ್ಲ. <laughs>
ರಾತ್ರಿ ಆಗ್ತಿದ್ದ ಹಾಗೆ ಜಮೀನ್ದಾರ ಬುಲ್ಡೋಸರ್ನ ತಗೊಂಡು ಊರಿನ್ ಒಳಗಡೆ ಬರ್ತಾನೆ. ಮತ್ತೆ ಅವನು ಹೊಲದ್ ಮೇಲೆ ಬುಲ್ಡೋಸರ್ ಓಡ್ಸೋ ಅಂತ ಪ್ರಯತ್ನ ಮಾಡ್ತಾನೆ. ಆಗ ಅವನ್ಗೆ ಜೋರಾಗಿ ಕರೆಂಟ್ ಶಾಕ್ ಹೊಡೆಯುತ್ತೆ. ಆಗ ಅವನು ತನ್ನ ಬುಲ್ಡೋಸರಿಂದ ಕೆಳಗಡೆಗೆ ಬಿದ್ಬಿಡ್ತಾನೆ. ಆಗ ಅಲ್ಲಿಗೆ ಸುಮಿತ್, ಊರಿನ ಮುಖ್ಯಸ್ಥ ಮತ್ತೆ ಊರಿನ ಇನ್ಸ್ಪೆಕ್ಟರ್ ಕೂಡ ಅಲ್ಲಿಗೆ ಬಂದ್ಬಿಡ್ತಾರೆ.
ಏನಾಯ್ತು ಜಮೀನ್ದಾರ್ರೆ? ನಿಮ್ಮ ಬೇಳೆ ಬಹುಶಃ ಬೆಂದಿಲ್ಲ ಅನ್ಸುತ್ತೆ. ಅರೆ ಅರೆ, ನಿನಗೆ ಹೇಗೆ ಗೊತ್ತಾಯ್ತು ನಾನು ಇವತ್ತು ರಾತ್ರಿ ಇಲ್ಲಿಗೆ ಬರ್ತಾ ಇದ್ದೀನಿ ಅಂತ? ಯಾವತ್ತು ನಿನ್ನ ಗೂಂಡಾಗಳು ಈ ಹೊಲನ ನಾಶ ಮಾಡ್ಬೇಕು ಅಂತ ಬಂದ್ರು ಅವತ್ತೇ ನಮಗ್ ಗೊತ್ತಾಗೋಯ್ತು ಯಾರೋ ನಮ್ಮ ಮಾತುಗಳನ್ನ ನಿನಗೆ ತಲುಪಿಸ್ತಾ ಇದಾರೆ ಅಂತ. ಮುಖ್ಯಸ್ಥರೇ, ನಮ್ಮಲ್ಲೇ ಯಾರೋ ಕಳ್ಳರಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾರೋ ಒಬ್ರು ನಮ್ಮ ಎಲ್ಲಾ ವಿಷಯಗಳನ್ನ ಜಮೀನ್ದಾರರಿಗೆ ತಲುಪಿಸ್ತಾ ಇದಾರೆ ಅನ್ಸುತ್ತೆ. ಹಾ, ಊರ್ನವ್ರು ಕೂಡ ಅದನ್ನೇ ಹೇಳ್ತಾ ಇದ್ರು. ದುಷ್ಯಂತು ಜಮೀನ್ದಾರ ಮನೆಗೆ ಹೋಗೋದು ಬರೋದು ಮಾಡ್ತಾ ಇದ್ದಾನಂತೆ.
ಮುಖ್ಯಸ್ಥ ಮತ್ತೆ ಸುಮಿತ್ ಇಬ್ರು ದುಷ್ಯಂತನನ್ನ ಫಾಲೋ ಮಾಡ್ಕೊಂಡ್ ಹೋಗ್ತಾರೆ. ಮತ್ತೆ ಅವನು ಜಮೀನ್ದಾರನ ಮನೆಗೆ ಹೋಗ್ತಿರೋದನ್ನ ನೋಡ್ತಾರೆ. ಮತ್ತೆ ಅವನು ಮನೆಯಿಂದ ಆಚೆ ಬರ್ತಿದ್ದ ಹಾಗೆ ಸುಮಿತ್ ಮತ್ತೆ ಮುಖ್ಯಸ್ಥರು ದುಷ್ಯಂತನನ್ನ ಹಿಡ್ಕೋತಾರೆ. ಮತ್ತೆ ದುಷ್ಯಂತ ಜಮೀನ್ದಾರನ ಎಲ್ಲ ಕುತಂತ್ರನ ಸುಮಿತ್ ಮತ್ತೆ ಮುಖ್ಯಸ್ಥರಿಗೆ ಹೇಳೇ ಬಿಡ್ತಾನೆ.
ಈಗ ಅರ್ಥ ಆಯ್ತಾ ಜಮೀನ್ದಾರ್ರೆ ನಮ್ಗೆ ಹೇಗ್ ಗೊತ್ತಾಯ್ತು ಅಂತ? ಇನ್ ಮುಂದೆ ಜೈಲಲ್ಲಿ ಬಟಾಣಿ ಬಿಡ್ಸ್ಕೊಂಡಿರಿ.
ಅಷ್ಟ್ರಲ್ಲಿ ಇನ್ಸ್ಪೆಕ್ಟರ್ ತನ್ನ ಕಾನ್ಸ್ಟೇಬಲ್ಗೆ ಹೇಳ್ತಾನೆ,
ಅರೆಸ್ಟ್ ಮಾಡಿ ಜಮೀನ್ದಾರನ್ನ.
ಕಾನ್ಸ್ಟೇಬಲ್ ಜಮೀನ್ದಾರನ್ನ ಅರೆಸ್ಟ್ ಮಾಡ್ಕೋತಾರೆ ಮತ್ತೆ ಜೈಲಿಗೆ ಹಾಕ್ಬಿಡ್ತಾರೆ.
Koo Koo T V.